ನಮಸ್ತೆ ಬಲಿಷ್ಠ ಭವ್ಯ ಭಾರತದವರೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮಂಗಳವಾರ, ಗೊತ್ತಿರುತ್ತೆ ಎಲ್ಲರೂ ಕೂಡ ಗುರುಗಳು ಒಂದಲ್ಲ ಒಂದು ವಾಸ್ತು ಟಿಪ್ಸನ್ನು ಕೊಡ್ತಾ ಇರ್ತಾರೆ. ಅದು ಪ್ರಾಕ್ಟಿಕಲ್ ಆಗಿರುವಂಥದ್ದು, ಸೈಂಟಿಫಿಕ್ ಆಗಿರುವಂಥದ್ದು ವಾಸ್ತು ಟಿಪ್ಸ್ ಕೊಡ್ತಾರೆ ಅಂತ. ಇವತ್ತು ಕೊಡ್ತಾರಂಥ ವಿಶೇಷವಾದ ವಾಸ್ತು ಟಿಪ್ಸ್ ಯಾವುದು ಅಂತಂದರೆ, ನಿಮ್ಮ ಜೀವನದಲ್ಲಿ ಧೈರ್ಯ, ಸ್ಥೈರ್ಯ, ಆತ್ಮಸ್ಥೈರ್ಯ ಹೆಚ್ಚಾಗಬೇಕಾ? ಖಂಡಿತವಾಗ್ಲೂ ಅದಕ್ಕೆ ಬೇಕಾಗಿರುವಂಥ ಒಂದು ಉತ್ತಮವಾದಂಥ ಒಂದು ವಾಸ್ತು ಟಿಪ್ಸನ್ನು ಕೊಡ್ತೀನಿ. ನೀವು ವೀರರು, ಧೀರರು, ಶೂರರು ಆಗಬೇಕಾ? ಖಂಡಿತವಾಗ್ಲೂ ಕೂಡ ಇದಕ್ಕೆ ಬೇಕಾಗಿರುವಂಥ ಒಂದು ಉತ್ತಮವಾದಂಥ ವಾಸ್ತು ಟಿಪ್ಸ್ ಯಾವುದು ಅಂತಂದರೆ, ಮನೆಯ ದಕ್ಷಿಣ ಆಗ್ನೇಯ. ಮನೆಯ ದಕ್ಷಿಣ ಆಗ್ನೇಯದಲ್ಲಿ ಆಂಜನೇಯ, ಬಜರಂಗಬಲಿ, ಮಹಾನ್ ಕಲಿ, ಆ ಆಂಜನೇಯನ ಚಿತ್ರಪಟವನ್ನ ಗೋಲ್ಡನ್ ಕಲರ್ ಫ್ರೇಮು ಇಲ್ಲ ಅಂತ ಹೇಳಿದ್ರೆ ಕೇಸರಿ ಬಣ್ಣದ ಫ್ರೇಮಲ್ಲಿ ಮಾಡಿ ಮನೆಯ ದಕ್ಷಿಣ ಆಗ್ನೇಯ ಭಾಗದಲ್ಲಿ ಇದನ್ನ ಇಟ್ಟು ಪ್ರತಿದಿನ ಸಂಜೆ ಹೊತ್ತು ಸಾಧ್ಯವಾಯ್ತಂದ್ರೆ ತುಪ್ಪದ ದೀಪವನ್ನು ಹಚ್ಚಿ ಆಂಜನೇಯನನ್ನು ನೆನೆಸ್ಕೊಂಡು ದೀರ್ಘವಾದ ಉಸಿರಾಟವನ್ನು ಮಾಡ್ತಾ ಈ ರೀತಿಯಾದಂತಹ ಒಂದು ಧ್ಯಾನ ಮುದ್ರೆಯಲ್ಲಿ ಕೂತ್ಕೊಂಡು ದೀರ್ಘವಾದ ಉಸಿರಾಟವನ್ನು ಮಾಡ್ತಾ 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 ಹೋಗಿ, ಹಾಗೆ ಆಂಜನೇಯನಲ್ಲಿರುವಂಥ ಆ ಶಕ್ತಿ, ಚೈತನ್ಯ, ಗುಣ ವಿಶೇಷಗಳು ನಿಮ್ಮಲ್ಲೂ ಕೂಡ ಬರ್ತಾ ಇದೆ ಅಂತ ಭಾವಿಸ್ತಾ ಹೋಗ್ತಾ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಆ ಆಂಜನೇಯನ ಕೃಪಾ ಕಟಾಕ್ಷ ನಮಗೆ ನಿಮಗೆ ಎಲ್ರಿಗೂ ಆಗತ್ತೆ. ಹಾಗೆ ಆಂಜನೇಯನಲ್ಲಿರುವಂಥ ಅಷ್ಟಸಿದ್ಧಿಗಳು, ನವನಿಧಿಗಳು, ಈ ವೀರತನ, ಧೀರತನ, ಶೂರತನ, ಚಾಣಾಕ್ಷತನ ಎಲ್ಲವೂ ಕೂಡ ನಮಗೆ ಬಂದೇ ಬರುತ್ತೆ. ಇದನ್ನು ಮಾಡ್ತಾ ಹೋಗಿ ನೋಡಿ, 48 ಡೇಸ್ ನಿಮ್ಮಲ್ಲಾಗುವಂಥ ಒಂದು ಬದಲಾವಣೆ ಹೆಂಗಿರುತ್ತೆ ಅಂತಂತಂದ್ರೆ, ಜೀವನದಲ್ಲಿ ಎಂಥ ಕಷ್ಟ, ಸಂಕಷ್ಟ, ನೋವು, ನಲಿವುಗಳು ಬಂದರೂ ಕೂಡ ಗೆಲ್ತೀನಿ ಅನ್ನೋಂಥ ಆತ್ಮವಿಶ್ವಾಸ ನಿಮಗೆ ಬಂದ್ಬಿಡುತ್ತೆ ಖಂಡಿತ. ಯಾಕಂದರೆ ಈಗಾಗಲೇ ನಾನು ಇಂಥ ಒಂದು ಟಿಪ್ಸನ್ನು ಯಾರು ನನಗೆ ಬರ್ತಾರಲ್ಲ, ಬಂದಾಗ ಕನ್ಸಲ್ಟೇಷನ್ಗೆ ಬಂದಾಗ ಕೇಳಿದಾಗ ಕೊಟ್ಟಿದ್ದೀನಿ. ಮಾಡಾದ್ಮೇಲೆ 48 ದಿನ ಆದಮೇಲೆ ಒಂದು ಫೋನ್ ನೋಡಿರಿ, ಹೇಳಿ ಹೆಂಗಿದೆ ನಿಮ್ಮ ಆತ್ಮವಿಶ್ವಾಸ, ಹೆಂಗಿದೆ ಜೀವನ, ಹೆಂಗಿದೆ ಅಂತಂದಾಗ ಹೇಳಿದ್ರು, ಗುರುಗಳೇ ನಿಜವಾಗ್ಲೂ ಅಮೇಝಿಂಗ್, ಎಂಥ ಧೈರ್ಯ ಬರ್ತಿದೆ ಅಂತಂದ್ರೆ ನನಗೆ ಎಂಥ ಕಷ್ಟ ಬಂದರೂ ಕೂಡ ಆಂಜನೇಯ ಯಾವ ರೀತಿಯಲ್ಲಿ ಬೃಹದಾಕಾರವಾಗಿ ಬೆಳೆದು ಅದನ್ನು ಸುಮ್ಮನೆ ಹಿಂಗೆ ಮೆಟ್ಟಿ ಹೊಸಕಾಗ್ತಾನೋ ಆ ಒಂದು ಕಾನ್ಫಿಡೆನ್ಸ್ ನನಗೆ ಬಂದಿದೆ ಅಂತ ಹೇಳ್ತಾರೆ. ಸೊ ನಿಮಗೂ ಅದು ಬರಬೇಕು, ಇದನ್ನು ಪಾಲನೆ ಮಾಡಿ. ರೈಟ್. ಪ್ರಶ್ನೆಗಳು ಅಂತ ಬಂದಾಗ ಒಬ್ರು ಕೇಳ್ತಾ ಇದ್ದಾರೆ, ಸೋಲಾರ್ ಪ್ಯಾನಲ್ ಅನ್ನು ಯಾವ ದಿಕ್ಕಿನಲ್ಲಿ ಇಟ್ಟುಕೊಂಡರೆ ಒಳ್ಳೆಯದು ಅಂತ ಕೇಳ್ತಾ ಇದ್ದಾರೆ. ಯಾವ ದಿಕ್ಕಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು ಅಂತ ಅನ್ನೋದಾದ್ರೆ, ಇದು ಪ್ಯೂರ್ ಆಗಿ ಸೈನ್ಸ್ ಆಗಲೂ ಮಾಡ್ಬಿಟ್ಟಿದೀವಿ. ಹಾಗೇನೆ ವಾಸ್ತುಶಾಸ್ತ್ರದಲ್ಲೂ ನೋಡಿದಾಗ ಏನಾಗುತ್ತದೆ, ಮನೆಯ ಆಗ್ನೇಯ ಭಾಗದಲ್ಲಿ ಮೇಲೆ ತಾರಸಿ ಮೇಲೆ, ಅಂದ್ರೆ ರೂಫ್ ಮೇಲೆ ಮನೆಯ ಆಗ್ನೇಯ ಭಾಗದಲ್ಲಿ ಇಟ್ಕೊಂಡ್ರೆ ತುಂಬಾ ತುಂಬಾ ಒಳ್ಳೇದು. ಯಾಕೆ ಅಂತ ಅನ್ನೋದಾದ್ರೆ, ನಿಮಗೆ ಬೆಳಗ್ಗೆ ಹೊತ್ತು ಪೂರ್ವದಿಂದ ಬಿಸಿಲು ಬೀಳುತ್ತೆ, ಸರಿನಾ? ಮಧ್ಯಾಹ್ನ ಆಗ್ತಿದ್ದಂಗೆ ದಕ್ಷಿಣದಿಂದ ಬಿಸಿಲು ಬೀಳುತ್ತೆ, ಸರಿನಾ? ಹಾಗೇನೆ ಸಂಜೆ ಆಗ್ತಿದ್ದಂಗೆ ಪಶ್ಚಿಮದ ಕಡೆಯಿಂದಲೂ ಬಿಸಿಲು ಬೀಳ್ತಾ ಇರುತ್ತೆ, ಸರಿನಾ? ಕರೆಕ್ಟ್.
ಸೊ ಹಾಗಾಗಿ ನೀವು ಮನೆಯ ಆಗ್ನೇಯ ಭಾಗದಲ್ಲಿ ಆ ಪ್ಯಾನಲ್ ಏನಿರುತ್ತಲ್ಲ, ಈ ರೀತಿ ಇರುತ್ತಲ್ಲ ಪ್ಯಾನಲ್, ಸೋಲಾರ್ ಪ್ಯಾನಲ್ ಇರುತ್ತಲ್ಲ, ಆ ಸೋಲಾರ್ ಪ್ಯಾನಲ್ ದಕ್ಷಿಣಾಭಿಮುಖವಾಗಿರ್ಬೇಕು, ದಕ್ಷಿಣದ ಕಡೆಗೆ ಇರಬೇಕು ಅದು. ಅದರ ಹಿಂದ್ಗಡೆ ಒಂದು ಟ್ಯಾಂಕ್ ಇರ್ತದೆ. ಓಕೆ, ಸೊ ದಕ್ಷಿಣಾಭಿಮುಖವಾಗಿ ಆಗ್ನೇಯ ಭಾಗದಲ್ಲಿ ಈ ಒಂದು ಸೋಲಾರ್ ಪ್ಯಾನಲ್ನ ಇಡೋದ್ರಿಂದ ಏನಾಗುತ್ತೆ, ನಿಮಗೆ ಒಂದು ದಿನದಲ್ಲಿ 3 ಹೊತ್ತು ಕೂಡ, ಅಂದರೆ ಮಧ್ಯಾಹ್ನದ ಹೊತ್ತು, ಬೆಳಗಿನ ಹೊತ್ತು, ಸಂಜೆಯ ಹೊತ್ತು, ಮೂರೂ ಸಂದರ್ಭದಲ್ಲೂ ಕೂಡ ಅದರ ಮೇಲೆ ಸೋಲಾರ್ ಪ್ಯಾನಲ್ ಮೇಲೆ ಸೂರ್ಯನ ಕಿರಣಗಳು ಬೀಳೋದ್ರಿಂದ ಏನಾಗುತ್ತೆ, ನೀರನ್ನು ಕಾಯಿಸ್ಕೊಳ್ಳೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಆಗುತ್ತೆ. ಸೊ ಮಾಡ್ಕೊಳ್ಳಿ ಇದನ್ನು. ಓಕೆ, ಎರಡನೆಯ ಪ್ರಶ್ನೆ ಏನು ಅಂತಂದರೆ, ಉತ್ತರ ವಾಯುವ್ಯಕ್ಕೆ ಮುಖ್ಯ ದ್ವಾರ ಇಡಬಹುದಾ ಅಂತ ಕೇಳ್ತಾರೆ. ನೋಡಿ, ಇಲ್ಲಿ ಏನಾಗುತ್ತೆ ಅಂದ್ರೆ, ವಾಸ್ತು ಅಂತ ಬಂದಾಗ ಏನಾಗುತ್ತೆ, ಒಂದೊಂದು ದಿಕ್ಕಿಗೂ ಕೂಡ 8-8 ಡೋರ್ ಪೊಸಿಷನ್ಸ್ ಬರುತ್ತೆ. ಯಾವ ಒಂದು ಪೊಸಿಷನ್ ಅಲ್ಲಿ ಅಂದ್ರೆ ಆ 8 ಭಾಗದಲ್ಲಿ ಯಾವ ಭಾಗದಲ್ಲಿ ಡೋರ್ ಇರುತ್ತೋ ಅದಕ್ಕೆ ತಕ್ಕನಂಗೆ ಏನಾಗುತ್ತೆ, ನಿಮಗೆ ಒಳ್ಳೆ ಫಲ ಕೆಟ್ಟ ಫಲ ಅದೆರಡು ಕೂಡ ಬರುತ್ತೆ. ಈಗ ಉತ್ತರ ವಾಯುವ್ಯ ಅಂತ ಕೇಳ್ತಾ ಇದ್ರಲ್ಲ, ಉತ್ತರ ವಾಯುವ್ಯ ನನ್ನ ಲೆಕ್ಕಾಚಾರದಲ್ಲಿ ಬಂದಾಗ ಏನಾಗುತ್ತೆ ಅಂತಂದ್ರೆ ಅದು ಮೂರನೇ ಭಾಗದಲ್ಲಿ, ಈಗ ತಗೊಂಡ್ರೆ ಉತ್ತರದಲ್ಲಿ ತಗೊಂಡಾಗ 1 2 3 4 5 6 7 8 ಅಂತ ತಗೊಂಡಾಗ ಏನಾಗುತ್ತೆ, ಉತ್ತರ ವಾಯುವ್ಯ ಅಂತಂದಾಗ 1 2 3 ಈ ಭಾಗದಲ್ಲಿ ಬರಬೇಕು ಡೋರು. ನೀವು ಹೇಳ್ದಂಗೆ, ನೀವು ಕೇಳಿರೋ ಪ್ರಶ್ನೆ ಸರಿ ಇದ್ರೆ ಉತ್ತರ ವಾಯುವ್ಯ ಅಂತ ನೀವೇನು ಲೆಕ್ಕಾಚಾರ ಮಾಡಿ ಹೇಳ್ತಾ ಇದ್ದೀರಲ್ಲ, ಇಲ್ಲಿತ್ತು ಅಂದ್ರೆ ಮೂರನೇ ಭಾಗದಲ್ಲಿರುತ್ತೆ. ಮೂರನೇ ಭಾಗದಲ್ಲಿತ್ತು ಅಂದ್ರೆ ಬಹಳ ಶ್ರೇಯಸ್ಸು, ಯಾವುದೇ ರೀತಿ ತೊಂದರೆ ಆಗಲ್ಲ. ಅಪ್ಪನಾಸ್ತಿ, ತಾತನಾಸ್ತಿ, ಮುತ್ತಾತನಾಸ್ತಿ ಇವೆಲ್ಲನೂ ಬರುತ್ತೆ. ಮನೆಯಲ್ಲಿ ಗಂಡು ಮಕ್ಕಳು ಬಹಳ ಶ್ರೇಯಸ್ಸನ್ನು ಕಾಣ್ತಾರೆ. ಓಕೆ, ಹಾಗಾಗಿ ಇರಬಹುದು. ಇದೆಲ್ಲ ಬರ್ತಾ ಇದೆಯಾ ನೋಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಅದು 2ಕ್ಕೆ ಹೋಗಿರುತ್ತೆ, ಇಲ್ಲ 1ಕ್ಕೆ ಹೋಗಿರುತ್ತೆ, ಇಲ್ಲ 5ಕ್ಕೆ ಹೋಗಿರುತ್ತೆ. ಚೆಕ್ ಮಾಡ್ಬೇಕದು. ಅದೆಲ್ಲ ಮಾಡ್ಬೇಕಾದ್ರೆ ಪಕ್ಕಾ ಡ್ರಾಯಿಂಗ್ ಮಾಡಿ ಆ ಒಂದು ಡೈರೆಕ್ಷನ್ ಅನ್ನು ನೋಡಿಕೊಂಡು ಬರ್ದಾಗ ಮಾತ್ರ ಗೊತ್ತಾಗತ್ತೆ, ಇಲ್ದಿರೋ ಗೊತ್ತಾಗೋದಿಲ್ಲ. ನಿಮಗೆ ಇವೆಲ್ಲ ಇದೆಯಾ, ಎಲ್ಲ ಅನುಕೂಲಗಳಾಗ್ತಾ ಇದೆಯಾ, well and good, go ahead. Okay, ಇಷ್ಟನ್ನು ಹೇಳ್ತಾ ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.